ಆತ್ಮೀಯ ವಿದ್ಯಾರ್ಥಿಗಳೇ, SSLC ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲ 10 ಪ್ರಶ್ನೆಗಳು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರುತ್ತವೆ. ಮೊದಲ 6 ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳು. ನಂತರದ 4 ಪ್ರಶ್ನೆಗಳು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ, ಈ ರೀತಿಯಾಗಿ ಇರುತ್ತದೆ. ಈ ವ್ಯಾಕರಣಾಂಶವನ್ನು ಓದಿಕೊಂಡರೆ ನೀವು ಸುಲಭವಾಗಿ 10 ಅಂಕಗಳನ್ನು ಗಳಿಸಬಹುದು. ಮೊದಲನೇ ಪ್ರಶ್ನೆ ವರ್ಣಮಾಲೆಯ ಮೇಲೆ ಕೇಳಲಾಗುತ್ತದೆ. ಒಟ್ಟು ವರ್ಣಮಾಲೆಗಳು 49. ಇದರಲ್ಲಿ 3 ಪ್ರಕಾರಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಸ್ವರಗಳಲ್ಲಿ ಮತ್ತೆ 2 ಪ್ರಕಾರಗಳು: ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ 6, ದೀರ್ಘಸ್ವರ 7. ವ್ಯಂಜನದಲ್ಲಿ 2 ಪ್ರಕಾರಗಳು: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು 34, ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನದಲ್ಲಿ ಮತ್ತೆ 3 ಪ್ರಕಾರಗಳನ್ನು ಮಾಡಲಾಗುತ್ತೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕಗಳು 5. ಅವರ್ಗೀಯ ವ್ಯಂಜನಗಳು 9. ಇನ್ನು ಯೋಗವಾಹಗಳು 2, ಅನುಸ್ವಾರ ಮತ್ತು ವಿಸರ್ಗ. ನೀವು ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದರೆ ಅದರಲ್ಲಿ ವರ್ಣಮಾಲೆಯ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅದಕ್ಕಾಗಿ ಈ ವರ್ಣಮಾಲೆಯನ್ನು ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳಬೇಕು. ತುಂಬ ಸುಲಭವಾಗಿರುತ್ತೆ, ಆದರೆ ಕೆಲವೊಂದು ಸಮಯದಲ್ಲಿ ನಮಗೆ ಗೊಂದಲವನ್ನು ಉಂಟು ಮಾಡುತ್ತದೆ. ಅದಕ್ಕಾಗಿ ಈ ವರ್ಣಮಾಲೆಯನ್ನು ಸರಿಯಾಗಿ ಚೆನ್ನಾಗಿ ನಾವು ಓದಿ, ಆಮೇಲೆ ಪ್ರಶ್ನೆಯನ್ನು ಚೆನ್ನಾಗಿ ಓದಿ ತಿಳ್ಕೊಂಡು ಆಯ್ಕೆಗಳನ್ನು ಎಲ್ಲ ಓದಿ ಸರಿಯಾದದ್ದನ್ನು ಮಾತ್ರ ಬರೆಯಬೇಕು. ದ್ವಿರುಕ್ತಿಯ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ. ದ್ವಿರುಕ್ತಿ ಎಂದರೆ ಒಂದು ಪದವನ್ನು, ಅರ್ಥವಿರುವ ಒಂದು ಪದವನ್ನು ಎರಡೆರಡು ಬಾರಿ ಉಪಯೋಗಿಸುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ನೆನಪಿರಲಿ, ಅರ್ಥವಿರುವ ಒಂದೇ ಪದವನ್ನು ಎರಡು ಸಲ ಉಪಯೋಗಿಸುವುದಕ್ಕೆ ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಉದಾಹರಣೆ: ಹೌದು ಹೌದು, ಮೆಲ್ಲ ಮೆಲ್ಲನೆ, ಮೆಲ್ಲನೆ ಪ್ಲಸ್ ಮೆಲ್ಲನೆ ಮೆಲ್ಲ ಮೆಲ್ಲನೆ, ಊರೂರು, ಕಂಡ ಕಂಡಗಳ, ಹೆಚ್ಚು ಹೆಚ್ಚು, ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳನ್ನು, ಬನ್ನಿ ಬನ್ನಿ, ಹತ್ತಿರ ಹತ್ತಿರ, ನೋಡು ನೋಡು, ಓಡು ಓಡು, ಅಬ್ಬಬ್ಬ, ಗಾವುದ ಗಾವುದ, ಗರಿ ಗರಿ, ಬಣ್ಣ ಬಣ್ಣಗಳ, ಕಂಡ ಕಂಡಗಳ, ಸಲಸಲಕ್ಕು ಇತ್ಯಾದಿ.
ಅನುಕರಣಾವ್ಯಯಗಳು ಇವು ನೋಡಲಿಕ್ಕೆ ದ್ವಿರುಕ್ತಿ ಮತ್ತು ಜೋಡುನುಡಿಗಳ ತರಹನೇ ಇರುತ್ತದೆ. ಆದರೆ ಅನುಕರಣಾವ್ಯಯ ಎಂದರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ನಾವು ಯಾವ ರೀತಿಯಾಗಿ ಕೇಳಿಸಿಕೊಳ್ಳುತ್ತೇವೆಯೋ ಅಥವಾ ಅನುಕರಣೆ ಮಾಡಿ ಹೇಳುವುದಕ್ಕೆ ಅನುಕರಣಾವ್ಯಯ ಎಂದು ಕರೆಯುತ್ತಾರೆ. ಉದಾಹರಣೆ: ಗುಜುಗುಜು, ಸರಸರ, ಜನಜನ, ಘಮಘಮ, ದಗದಗ, ಪಟಪಟ, ಪಳಪಳ, ಡನಡನ, ಜುಳುಜುಳು, ಚಟಚಟ, ದಡದಡ. ಇವು ನೋಡಲಿಕ್ಕೆ ದ್ವಿರುಕ್ತಿ ಥರನೇ ಕಾಣಿಸುತ್ತವೆ. ದ್ವಿರುಕ್ತಿಗಳಿಗೆ ಅರ್ಥ ಇರುತ್ತೆ, ಅನುಕರಣಾವ್ಯಯಗಳಿಗೆ ಅರ್ಥ ಇರೋದಿಲ್ಲ. ಅದು ನಮ್ಮ ಗಮನದಲ್ಲಿರಬೇಕು. ನೆಕ್ಸ್ಟ್ ಮುಂದಿನದಾಗಿ ಜೋಡುನುಡಿಗಳು. ಜೋಡುನುಡಿ ಎಂದರೆ ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಕೆಲವೊಮ್ಮೆ ಮತ್ತೊಂದು ಪದ ಬಳಸುವುದುಂಟು. ಆ ಪದವನ್ನು ಜೋಡಿ ಪದ ಎಂದು ಕರೆಯುವರು. ಕೆಲವೊಂದು ಸಲ ಎರಡೂ ಪದಕ್ಕೆ ಅರ್ಥ ಇರುತ್ತೆ, ಇನ್ನು ಕೆಲವೊಂದು ಸಲ ಒಂದು ಪದಕ್ಕೆ ಅರ್ಥ ಇರುತ್ತೆ, ಇನ್ನೊಂದು ಪದಕ್ಕೆ ಅರ್ಥ ಇರಲ್ಲ. ಉದಾಹರಣೆ: ಕಕ್ಕಾಬಿಕ್ಕಿ, ಕರಿನರೆ, ಬಿಳಿಹೊಳೆ, ಸತಿಪತಿ, ಹಾಲ್ಜೇನು, ಬಟ್ಟೆಬರೆ, ಮಕ್ಕಳು ಮರಿ, ಹುಳಹುಪ್ಪಡಿ, ಸೊಪ್ಪು ಸೊದೆ, ಹಾಲುಗೀಲು, ಮನೆಮಠ ಮುಂತಾದವುಗಳು. ಮುಂದಿನ ವ್ಯಾಕರಣಾಂಶ ಸಂಧಿಗಳು. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಸಂಧಿಗಳ ಮೇಲೆ ಬಂದೇ ಬಂದಿರುತ್ತದೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ಜಸ್ವ ಸಂಧಿ, ಚ್ಯುತ ಸಂಧಿ, ಅನುನಾಸಿಕ ಸಂಧಿಗಳಿವೆ. ಸಂಧಿಗಳಲ್ಲಿ ಎರಡು ಪ್ರಕಾರ, ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಗಳು ಯಾವುವು ಎಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಮತ್ತೆ ಇದರಲ್ಲಿ ಎರಡು ಪ್ರಕಾರ ಇದ್ದಾವೆ, ಕನ್ನಡದ ಸ್ವರಸಂಧಿಗಳು, ಕನ್ನಡದ ವ್ಯಂಜನ ಸಂಧಿ. ಲೋಪಸಂಧಿ, ಆಗಮ ಸಂಧಿ ಇವು ಕನ್ನಡದ ಸ್ವರಸಂಧಿಗಳು, ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿ. ಲೋಪಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಸ್ವರ ಲೋಪವಾದರೆ ಅದನ್ನು ಲೋಪಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ: ಊರು ಪ್ಲಸ್ ಊರು ಊರೂರು, ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು ಮುಂತಾದವು. ಆಗಮ ಸಂಧಿ. ಸಂಧಿಯಾಗುವಾಗ ಒಂದು ಹೊಸ ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಯ ಅಕ್ಷರ ಅಥವಾ ವ ಅಕ್ಷರ ಆಗಮವಾಗಿ ಬರುತ್ತದೆ. ಮುಂದಿನದು ಆದೇಶ ಸಂಧಿ. ಇದು ಕನ್ನಡದ ವ್ಯಂಜನ ಸಂಧಿ. ಉತ್ತರ ಪದದ ಆದಿಯಲ್ಲಿರುವ ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದರೆ ಇದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಮಳೆ ಪ್ಲಸ್ ಕಾಲ ಮಳೆಗಾಲ, ಮೈ ಪ್ಲಸ್ ತೋರು ಮೈದೋರು, ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಈ ಆದೇಶ ಸಂಧಿಯಲ್ಲಿ ಇನ್ನೊಂದು ನಿಯಮ ಇದೆ. ಉತ್ತರ ಪದದ ಆದಿಯಲ್ಲಿರುವ ಪ ಬ ಮಗಳಿಗೆ ವಕಾರ ಆದೇಶವಾಗಿ ಬರುತ್ತದೆ. ಮುಂದಿನದು ಸವರ್ಣ ದೀರ್ಘ ಸಂಧಿ. ಇದು ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿಯಲ್ಲಿಯೂ ಸಹಿತ ಎರಡು ವಿಧಗಳಿವೆ.
ಸ್ವರಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಇವು ಸಂಸ್ಕೃತದ ಸ್ವರಸಂಧಿಗಳು. ಜಸ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಇವು ವ್ಯಂಜನ ಸಂಧಿಗಳು. ಸವರ್ಣ ದೀರ್ಘ ಸಂಧಿ ಎಂದರೆ ಸವರ್ಣ ಅಂದರೆ ಒಂದೇ ವರ್ಣಗಳು, ಒಂದೇ ಜಾತಿಯ ಅಕ್ಷರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾಗುವಾಗ ಅದೇ ಜಾತಿಯ ದೀರ್ಘಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಮಹಾ ಪ್ಲಸ್ ಆತ್ಮ ಮಹಾತ್ಮ, ಗಿರಿ ಪ್ಲಸ್ ಈಶ ಗಿರೀಶ. ಮುಂದಿನದಾಗಿ ಗುಣಸಂಧಿ. ಗುಣಸಂಧಿ ಎಂದರೆ ಅ ಆಕಾರಗಳಿಗೆ ಇ ಈಕಾರಗಳು ಎದುರಾದರೆ ಏಕಾರ, ಅ ಆಕಾರಗಳಿಗೆ ಉ ಊಕಾರ ಎದುರಾದರೆ ಓಕಾರ, ಅ ಆಕಾರಗಳಿಗೆ ಋಕಾರ ಎದುರಾದರೆ ಅರ್ಕಾರ ಆದೇಶವಾಗಿ ಬರುತ್ತದೆ. ಮುಂದಿನದಾಗಿ ಎನ್ ಸಂಧಿ. ಯ, ವ, ರ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಎನ್ ಸಂಧಿ ಎಂದು ಕರೆಯುತ್ತೇವೆ. ಮುಂದಿನದಾಗಿ ಜಸ್ವ ಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ವ ಸಂಧಿ ಎಂದು ಕರೆಯುತ್ತೇವೆ. ಚುತ್ವ ಸಂಧಿ ಎಂದರೆ ಸಕಾರಕ್ಕೆ ಶಕಾರ ಎದುರಾದರೆ ಶಕಾರ ಬರುತ್ತದೆ, ತಕಾರಕ್ಕೆ ಚಕಾರ ಎದುರಾದರೆ ಚಕಾರ ಆದೇಶವಾಗಿ ಬರುತ್ತದೆ. ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ. ಮುಂದಿನದಾಗಿ ಅನುನಾಸಿಕ ಸಂಧಿ. ವರ್ಗದ ಕೊನೆಯ ಅಕ್ಷರಗಳು ಆದೇಶವಾಗಿ ಬಂದರೆ ಅದು ಅನುನಾಸಿಕ ಸಂಧಿ. ವೃದ್ಧಿ ಸಂಧಿ, ಐ ಮತ್ತು ಔಕಾರಗಳು ಆದೇಶವಾಗಿ ಬಂದರೆ ಅದು ವೃದ್ಧಿ ಸಂಧಿ. ಮುಂದಿನದಾಗಿ ಗ್ರಾಂಥಿಕ ರೂಪ ಅಂದರೆ ಗ್ರಾಮ್ಯ ಪದಗಳು, ಗ್ರಾಂಥಿಕ ಪದಗಳು. ಇದು ಸಂಬಂಧಿ ಪದದಲ್ಲಿ ಬಂದೇ ಬರುತ್ತದೆ. ಹಲಗಲಿ ಬೇಡರು ಪದ್ಯದಲ್ಲಿ ಈ ಪದಗಳು ಜಾಸ್ತಿ ಇವೆ. ಹಿಂಗ ಹೀಗೆ, ಕಳುವ್ಯಾರೆ ಕಳುಹಿಸಿದ್ದಾರೆ, ಇಲ್ಲದಂಗ ಇಲ್ಲದ ಹಾಗೆ, ಇಸವಾಸ ವಿಶ್ವಾಸ, ಸಕ್ಕಾರಿ ಸಕ್ಕರೆ. ಮುಂದಿನದಾಗಿ ಮುಂದಿನ ವ್ಯಾಕರಣಾಂಶ ವಾಕ್ಯ ಪ್ರಕಾರಗಳು. ಈ ವಾಕ್ಯ ಪ್ರಕಾರಗಳು ಮೂರಿವೆ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಇದರಲ್ಲಿ ಇಂಪಾರ್ಟೆಂಟು ಮಿಶ್ರ ವಾಕ್ಯ, ಸೆಕೆಂಡ್ ಸಂಯೋಜಿತ ವಾಕ್ಯ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎಂದು ಕರೆಯುತ್ತಾರೆ. ಸಂಯೋಜಿತ ವಾಕ್ಯ ಎಂದರೆ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಮೂರನೇದು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರ ವಾಕ್ಯ ಎಂದು ಕರೆಯುತ್ತೇವೆ.
ಮುಂದಿನ ವ್ಯಾಕರಣಾಂಶ ವಿಭಕ್ತಿ ಪ್ರತ್ಯಯಗಳು. ಈ ವಿಭಕ್ತಿ ಪ್ರತ್ಯಯದ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಇದ್ದೇ ಇರುತ್ತೆ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಕಾರಕಗಳು: ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಹಳಗನ್ನಡ ಪ್ರತ್ಯಯಗಳು ಮ, ಅಂ, ಇಂ, ಕೆ, ಅತ್ತನಿಂ, ಅ, ಓಳ್. ಹೊಸಗನ್ನಡದ ಪ್ರತ್ಯಯಗಳು, ಹಳೆಗನ್ನಡದ ಪ್ರತ್ಯಯಗಳು, ಆಮೇಲೆ ಕಾರಕಗಳನ್ನು ಓದಿಕೊಂಡರೆ ನೀವು ಸುಲಭವಾಗಿ ಒಂದು ಅಂಕವನ್ನು ಪಡೆದುಕೊಳ್ಳಬಹುದು. ಲೇಖನ ಚಿಹ್ನೆಗಳು. ಇದರ ಮೇಲೂ ಸಹಿತ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಅರ್ಧ ವಿರಾಮ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ ಅರ್ಧ ವಿರಾಮ ಚಿಹ್ನೆ. ಮುಂದಿನದಾಗಿ ಭಾವಸೂಚಕ ಚಿಹ್ನೆ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವಾಗ ಪದಗಳ ಮುಂದೆ ಬಳಸುವ ಚಿಹ್ನೆ ಭಾವಸೂಚಕ ಚಿಹ್ನೆ. ಉದ್ಧರಣ ಚಿಹ್ನೆ, ಇದು ಇಂಪಾರ್ಟೆಂಟು. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ವಾಕ್ಯವೇಷ್ಟನ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ ಉಪಯೋಗಿಸುವ ಲೇಖನ ಚಿಹ್ನೆ ವಾಕ್ಯವೇಷ್ಟನ ಚಿಹ್ನೆ. ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ ವಿವರಣಾತ್ಮಕ ಚಿಹ್ನೆ. ಉದಾಹರಣೆ, ಸಮ್ಯಕ್ ದರ್ಶನ ವಿವರಣಾತ್ಮಕ ಚಿಹ್ನೆ, ಜೈನ ಮತದ ಬಗ್ಗೆ ಇರುವ ವಿಶ್ವಾಸ. ತತ್ಸಮ ತದ್ಭವಗಳು: ವಿಜ್ಞಾನ ಭಿನ್ನಾಣ, ಮುಖಶಾಲೆ ಮೊಗಸಾಲೆ, ಧಾತೃ ದಾತಾರ, ವಿಜ್ಞಾಪನೆ ಬಿನ್ನಹ, ಸಾಮಂತ ಸಾವಂತ, ಕೋಕಿಲ ಕೋಗಿಲೆ, ದೀಪಿಕ ದೀವಿಗೆ, ವಂದ್ಯ ಬಂಜೆ, ವೀರ ಬೀರ, ಸುದೆ ಸೊದೆ, ತಟ ತಡಿ, ವ್ಯಯ ಬೀಯ, ವ್ಯಾಪಾರಿ ಬೇಹಾರಿ, ಸಂದೇಹ ಸಂದೇಯ, ಅಮೃತ ಅಮರ್ದು, ಕಾವ್ಯ ಕಬ್ಬ, ಯಜ್ಞ ಜನ್ನ, ದ್ಯೂತ ಜೂಜು, ವಂಶ ಬಂಚ, ಸ್ಥಾನ ತಾನ, ಯಶ ಜಶ, ಪಟ್ಟಣ ಪತ್ತನ, ಕಾರ್ಯ ಕಜ್ಜ, ಖನಿ ಗಣಿ, ಪುಣ್ಯ ಹುಣ್ಯ, ಶಶಿ ಸಸಿ, ವಿದ್ಯಾಧರ ಬಿಜ್ಜೋದರ, ಶುನಕ ಸೊನಗ, ಧರ್ಮ ದಮ್ಮ, ಪಕ್ಷಿ ಹಕ್ಕಿ, ಬ್ರಹ್ಮ ಬೊಮ್ಮ, ಚಂದ್ರ ಚಂದಿರ, ಅಟವಿ ಅಡವಿ, ಪ್ರಸಾದ ಹಸಾದ, ಕಳಸ ಕಳಸ, ಕುಟಾರ ಕೊಡಲಿ, ವರ್ಷ ವರುಷ.
ಅರ್ಕ ಎಕ್ಕ, ದೃಷ್ಟಿ ದಿಟ್ಟಿ, ಗ್ರಹ ಗರ, ರಾಜ ರಾಯ, ದಿಶೆ ದಿಶಾ, ಶ್ರೀ ಸಿರಿ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ಕವಿ ಕಬ್ಬಿಗ, ಭಕ್ತ ಬಕುತ, ತಪಸ್ವಿ ತವಸಿ. ನಾಮಪದಗಳು. ರೂಢನಾಮಗಳು ರೂಢಿಯಿಂದ ಬಂದಂಥ ಪದಗಳು. ನದಿ, ಪರ್ವತ, ಊರು, ದೇಶ, ಮನುಷ್ಯ. ಅಂಕಿತನಾಮಗಳು ಇಟ್ಟ ಹೆಸರುಗಳಿಗೆ ಅಂಕಿತನಾಮಗಳು ಎಂದು ಕರೆಯುತ್ತೇವೆ. ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ. ಅನ್ವರ್ಥನಾಮಗಳು ಅರ್ಥಕ್ಕನುಸಾರವಾಗಿ ಕರೆಯುವ ಹೆಸರುಗಳು. ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ, ಶಿಕ್ಷಕ, ವಕೀಲ, ವಿದ್ಯಾರ್ಥಿ. ಸರ್ವನಾಮಗಳು ನಾಮಪದದ ಬದಲಿಗೆ ಬಳಸುವ ಪದಗಳು. ಅವನು, ಇವನು, ಅವಳು, ಇವಳು, ಅದು, ಇದು, ಅವರು, ಇವರು, ಅವು, ಇವು ಮುಂತಾದವು. ಆತ್ಮಾರ್ಥಕ ಸರ್ವನಾಮಗಳು ತಾನು, ತಾವು, ತನ್ನ, ತಮ್ಮ. ಪ್ರಶ್ನಾರ್ಥಕ ಸರ್ವನಾಮ ಯಾರು, ಏನು, ಯಾವುದು. ವಿದ್ಯಾರ್ಥಿಗಳು ಇಷ್ಟನ್ನು ಓದಿಕೊಂಡರೆ ಸುಲಭವಾಗಿ 10 ಅಂಕಗಳನ್ನು ಗಳಿಸಬಹುದು.